ಹಿಂಗೆ ಆದ್ರೆ ಸರ್ಕಾರ ಆಡಳಿತ ನಡೀತದೆ.
ಅವರು ಕೆ ಈಗ ಏನೋ ನಾಟಿ ಕೋಳಿ ತಿಂದು ಬಂದರು ಸಿದ್ದರಾಮಯ್ಯನವರು. ಅವ್ರ ಮನೆಗೆ ಹೋಗಿ ಇವರು ಇಡ್ಲಿ ವಡ ತಿಂದು ಬಂದರು. ಸಿದ್ದರಾಮಯ್ಯನವ್ರಿಗೆ ನಾಟಿ ಕೋಳಿ ಪ್ರಿಯ, ಡಿ ಕೆ ಶಿವಕುಮಾರ್ ನೋಟು ಪ್ರಿಯ. ದುಡ್ಡು ಲೂಟಿ ಮಾಡೋದು ಬಿಟ್ಟರೆ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಭ್ರಷ್ಟ ಆಗ್ಯಾರೆ, ಡಿ ಕೆ ಶಿವಕುಮಾರ್ ಅಂತರೂ ಆ ಜನ್ಮನೇ ಭ್ರಷ್ಟ. ಇಬ್ಬರು ಕೂಡಿ ಕರ್ನಾಟಕವನ್ನು ಲೂಟಿ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಜನಪರವಾದಂಥ ಅಭಿವೃದ್ಧಿ ಕಾಮಗಾರಿಗಳಿಲ್ಲ. ಮಾತೆತ್ತಿದ್ರೆ ಗ್ಯಾರಂಟಿ ಒಂದು ಬಿಟ್ಟರೆ ಅವ್ರ ಬಳಿ ಇಂಥ ಒಂದು ನೀರಾವರಿ ಯೋಜನೆಗಳು, ಈ ಭಾಗದಲ್ಲಿ ಕೈಗಾರಿಕೆಗಳು ಅನ್ನೋಂಥ ಯಾವುದೇ ಒಂದು ಯೋಜನೆ ಬಗ್ಗೆ ಮಾತಾಡೋದೇ ಇಲ್ಲ. ಬೆಳಗ್ಗೆ ಎದ್ದರೆ ಆ ವಾಚ್ ಹಾಕ್ಕೊಂಡ್ರು, ಈ ವಾಚ್ ಹಾಕ್ಕೊಂಡ್ರು. ಇವರು ಏನೋ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೆ, ಅವ್ರ ಮನೆಗೆ ತಿಂಡಿಗೆ ಹೋಗೋದು, ಇವ್ರ ಮನೆಗೆ ಏನು ತಿಂಡಿಗೆ ಏನು ಹೋಗೋದಿಲ್ವಾ? ಹೀಗೆ ಹೋಗಿ ತಿಂಡಿಗೆ ಹೋಗ್ತಾರೆ. ಈ ರೀತಿ ಜನರನ್ನು ಹುಚ್ಚರಲ್ಲಿ ತೆಗೆಯುವಂಥ ಕೆಲಸ ಇಬ್ಬರು ಕೂಡಿ ಮಾಡ್ತಾ ಇದ್ದಾರೆ. ಮತ್ತು ಇಷ್ಟಕ್ಕೂ ನಿಂತಿಲ್ಲ, ಇನ್ನಾನು ಕ ಶಾಸಕರನ್ನ ವೈಯಕ್ತಿಕವಾಗಿ ಇಬ್ಬರು ಭೇಟಿ ಆಗ್ತಾ ಇದ್ದಾರೆ, ಇಬ್ಬರು ಆಶೆ ಆಮಿಷಗಳನ್ನು ಒಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಪಾಳ್ಯದಲ್ಲಿರೋರನ್ನ ಈ ಕಡೆ ತೊಗೋಬೇಕತ್ತಾರೆ, ಡಿ ಕೆ ಶಿವಕುಮಾರ್ ಪಾಳ್ಯದಲ್ಲಿ ಈ ಕಡೆ ತೊಗೋಬೇಕತ್ತಾರೆ. ಅದರ ಮಧ್ಯದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮತ್ತು ಡಾಕ್ಟರ್ ಪರಮೇಶ್ವರ್ ಅವರು, ಅವರು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು ಮುಖ್ಯಮಂತ್ರಿ ಆಗ್ಲತ್ತ ಅವ್ರದ್ದೊಂದು ಲಾಬಿ. ಅಂದರೆ ಒಂದು ಜಾತಿ ಆಧಾರಿತ ಮುಖ್ಯಮಂತ್ರಿ ಆಗೋದ್ರಿಂದ ಏನೂ ಲಾಭ ಇಲ್ಲ. ಯಾರು ರಾಜ್ಯದ ಹಿತ ಮಾಡಬೇಕು, ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಬೇಕು, ಅಭಿವೃದ್ಧಿ ಆಗ್ಬೇಕನ್ನೋಂಥವ್ರು ಮುಖ್ಯಮಂತ್ರಿ ಆಗಬೇಕು ಬಿಟ್ಟು ಯಾವುದೇ ಒಂದು ಜಾತಿಯ ಮುಖ್ಯಮಂತ್ರಿ ಆದರೆ ಆ ಜಾತಿ ಏನು ಇವತ್ತೇನು ಸಿದ್ದರಾಮಯ್ಯ ಆಗಿದ್ರಿಂದ ಇಡೀ ಕುರುಬ ಸಮಾಜ ಎಲ್ಲ ಉದ್ಧಾರ ಆಗಿಬಿಟ್ಟಿದೆ. ಇವತ್ತು ಅವ್ರು ಆ ಕುರುಬ ಸಮಾಜಕ್ಕಾದರೂ ಏನು ಮಾಡಿದ್ದಾದರೂ ಏನು ಸಿದ್ದರಾಮಯ್ಯ ಏನೂ ಇಲ್ಲ. ಮಾತು ಎತ್ತಿದ್ರೆ ಸಾಬ್ರು ಸಾಬ್ರು ಸಾಬ್ರು, ಬೆಳಗ್ಗೆ ಎದ್ದರೆ ಸಾಬ್ರು, ಮಕ್ಕಳ ಮುಂದೆ ಸಾಬ್ರು, ಮಧ್ಯಾಹ್ನದಾಗ ಜಮೀರ್ ಸಾಬ್ರು, ಇಷ್ಟೇ ನಡೆದದ. ಸಾಬ್ರನ್ನ ಬಿಟ್ಟರೆ ಈ ಸರ್ಕಾರದಲ್ಲಿ ಏನೂ ಕೆಲಸ ಆಗ್ತಾಯಿಲ್ಲ. ಉರ್ದು ಶಾಲೆಗಳಿಗೆ ಬೇಕಾದಷ್ಟು ದುಡ್ಡಿದೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯ. ಕನ್ನಡ ಶಾಲೆಗಳ ದಿನದಿಂದ ದಿನಕ್ಕೆ ಕುಸಿದೋಗಿ, ಕಟ್ಟಡಗಳು ಕುಸಿದೋಗಿ, ಸ ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಇವತ್ತು ಯಾರೂ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ತಾಯಿಲ್ಲ. ಅವತ್ತನ್ನೆಲ್ಲ ಮರ್ಜ್ ಮಾಡ್ಬೇಕಂತ ಒಂದು ಕಡೆ ನಡೆದಿದೆ. ಒಂದು ಕಡೆ ಮದ್ರಸಾ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾರೆ. ವಕ್ಫ್ ಆಸ್ತಿಗಳನ್ನು ನೂರಾರು ಕೋಟಿ ರೂಪಾಯಿ ಕ ಕೊಟ್ಟು ಅದನ್ನು ರಕ್ಷಣೆ ಮಾಡಲಿಕ್ಕೆ ಕಂಪೌಂಡ್ ಕಟ್ತೀನಿ ಅಂತ ಹೇಳ್ತಾರೆ. ಅದರ ಬದಲಿ ಯಾವ ದೇವಸ್ಥಾನಗಳ ಅಭಿವೃದ್ಧಿ ಆಗಬೇಕಾಗಿತ್ತು, ಆ ದೇವಸ್ಥಾನಗಳ ಹಣ ಒಯ್ದು ಮಸೀದಿಗಳ ಕಟ್ಟಡ ಕಟ್ಟುವಂಥ ಕೆಲಸ ಈ ರಾ ಸರ್ಕಾರ ಮಾಡ್ತಾಯಿದೆ. ನಿನ್ನೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಸಹ ಇದೇ ಮಾತನ್ನು ಹೇಳಿದ್ದಾರೆ. ಯಾವುದೇ ಹಿಂದೂ ದೇವಸ್ಥಾನಗಳ ದುಡ್ಡೇನಿದೆ ಅದು ಅದೇ ದೇವಸ್ಥಾನಕ್ಕೆ ಆ ಧರ್ಮದ ಕಾರ್ಯಕ್ಕೇ ಜನ ಕೊಟ್ಟಿರ್ತಾರೆ, ಅದಕ್ಕೆ ಉಪಯೋಗ ಆಗ್ಬೇಕಂತೆ. ಆದರೆ ರಾಜ್ಯದಲ್ಲಿ ನಡೀತಾ ಇರೋದೇನು, ಎಲ್ಲ ಹಿಂದೂ ದೇವಸ್ಥಾನಗಳ ಹಣ ಇವತ್ತು ವಕ್ಫದ ಆಸ್ತಿಗಳ ರಕ್ಷಣೆಗಾಗಿ ಉರ್ದು ಶಾಲೆಗಳಿಗಾಗಿ ಸಾವಿರ ಕೋಟಿ, ಎರಡೆರಡು ಸಾವಿರ ಕೋಟಿ. ಇವತ್ತು ನೋಡಿ, ಜಮೀರ್ ಅಹ್ಮದ್ ಖಾನು ಮೊನ್ನೆ ಅಲ್ಪಸಂಖ್ಯಾತ ಇಲಾಖೆಯಿಂದ ನಾಲ್ಕುನೂರು ಮುಸ್ಲಿಂ ಯುವಕರಿಗೆ ಪಿ ಎಸ್ ಐ ಟ್ರೈನಿಂಗ್. ಹಾಗಾದರೆ ದಲಿತರ ಮಕ್ಕಳಿಗೆ ಯುವಕರಿಗೆ ಟ್ರೈನಿಂಗ್ ಕೊಟ್ರ, ಹಿಂದುಳಿದ ವರ್ಗದ ಮಕ್ಕಳಿಗೆ ಟ್ರೈನಿಂಗ್ ಕೊಟ್ರ? ಬಿಡಿ ಈ ಕಡೆ ಎಲ್ಲ ಮೇಲ್ಜಾತಿಯವ್ರದ್ದು ಬಿಡಿ ಪಾಪ ಅವ್ರು. ನಾನು ನೋಡಿದ್ರೆ ಸಿದ್ದರಾಮಯ್ಯ ಕುಂಕುಮ ಕೇಸರಿ ಬಣ್ಣ ಅಂದ್ರೆ ಅಲರ್ಜಿ ಇದೆ. ಆದರೆ ತನ್ನ ಜನಾಂಗಕ್ಕಾದ್ರೂ ಮಾಡಿದ್ದೇನು? ಅದೇ ಜನಾಂಗದ ಪೇಟ ಸುತ್ತಕೊಲಿಕ್ಕೆ ದೂರ ಒಗೆದು ಬಿಡ್ತಾರೆ. ಸಾಬರ್ದಾದರೆ ಅಗದಿ ಹಲ್ಕಿಸ್ಕೊಂಡು ತಲೆ ಮೇಲೆ ಇಟ್ಕೋತಾರೆ. ಇಂಥ ಒಬ್ಬ ಮುಖ್ಯಮಂತ್ರಿ ದೇ ರಾಜ್ಯದ ದೌರ್ಭಾಗ್ಯ. ಮತ್ತು ಇದನ್ನು ಸಮರ್ಥವಾಗಿ ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ವಿಫಲ ಆಗಿದೆ. ಯಾಕಂದರೆ ಅಲ್ಲಿರುವಂಥ ರಾಜ್ಯಾಧ್ಯಕ್ಷರ ಮೇಲೆ ನೂರಾರು ಭ್ರಷ್ಟಾಚಾರ ಆರೋಪ ಇದೆ.
ಪೂಜ್ಯ ತಂದೆಯವರ ಸಹಿಯನ್ನು ಪೂಜ್ಯ ತಂದೆಯವರ ಕಿರಿಯ ಮಗನೇ ಬಿ ಎಸ್ ಯಡಿಯೂರಪ್ಪ ಅಂತೇಳಿ ಹೊಡೆದು ಲೂಟಿ ಮಾಡಿದ್ದು ಫೈಲ್ಗಳು ಸಿದ್ದರಾಮಯ್ಯ ಹತ್ರ ಇದೆ ಮತ್ತು ಡಿ ಕೆ ಶಿವಕುಮಾರ್ ಹತ್ರ. ವಿಧಾನಸಭೆಯಲ್ಲಿ ಏನಾದರೂ ವಿಜೇಂದ್ರ ಎದ್ದು ನಿಂತ್ರೆ ಏಯ್ ಫೈಲ್ ತರಲ್ಲ ಅಂತ ಕೇಳ್ತಾನೆ ಡಿ ಕೆ ಶಿವಕುಮಾರ್. ಇಲ್ಲ, ನಾನು ಆ ರೀತಿಯಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಯಾಕಂದ್ರೆ ಅವರು ಭಾಳ ಒಳ್ಳೆಯ ಒಂದು ಬಜೆಟ್ ಕೊಟ್ಟಾರ ಒಬ್ಬ ರಾಜ್ಯ ಅಧ್ಯಕ್ಷ ಹೇಳ್ತಾರೆ. ಅಂದಾಗ ಬಿ ಜೆ ಪಿಯಲ್ಲಿ ಸತ್ತಿದೆ, ಪೂರ್ತಿ ಸತ್ತು ಹೊಡೆದ್ಬಿಟ್ಟಾರೆ. ಅಲ್ಲಿ ಏನೋ ಪಾಪ ಚಲವಾದಿ ನಾರಾಯಣ ಸ್ವಾಮಿ ಸ್ವಲ್ಪ ಮಾತಾಡ್ತಿದ್ರು ಆ ಖರ್ಗೆ ಪರ್ಗೆನ ವಿರುದ್ಧ. ಅವ್ರಿಗೆ ಯಡಿಯೂರಪ್ಪ ತನ್ನ ಮನೆಗೆ ಕರೆದು ಹುಷಾರು ಏನಾದರೂ ಮಾತಾಡಿದ್ರೆ ನಂದೆಲ್ಲ ಬಣ್ಣ ಬಯಲು ಮಾಡ್ತಾರೆ, ಇದು ಏನೂ ಮಾತಾಡಬೇಡ. ಪಾಪ ಅದು ಚಲವಾದಿ ನಾರಾಯಣ ಸ್ವಾಮಿ ಮನೆ ಗಡಿಯಾರದಾಗ ಸಿಕ್ಕು ಒದ್ದಾಡಕತ್ತಾರೆ. ಏನು ಮಾಡೋದು?
ಗಡಿಯಾರ ವಿಚಾರ ಏನು ಸರ್? ನಿಜವಾಗ್ಲೂ ಅದು ದುಬಾರಿ ಬೆಲೆ ವಾಚ್?
ಗಡಿಯಾರ ನೋಡ್ರಿ, ಗಡಿಯಾರ ವಿಚಾರದಿಂದಲೇ ಹಿಂದೆ ಸಿ ಎಂ ಇಬ್ರಾಮ್ದು ಒಂದು ಘಟನೆ ಆಗಿತ್ತು. ಎಂಟು ಲಕ್ಷದ ಗಡಿಯಾರ ಕಟ್ಕೊಂಡ್ರು. ಅದನ್ನು ನಾನು ಅವ್ರ ವೈಯಕ್ತಿಕ ಏನೋ ಡಿ ಕೆ ಶಿವಕುಮಾರ್ ಒಂದು ಚಲವಲ್ಲ ಚಲವಾದಿ ನಾರಾಯಣ ಸ್ವಾಮಿಯವರು ಒಂದು ಉತ್ತರ ಕೊಟ್ಟಾರೆ. ನಾನು ಎಲ್ಲಿ ತೊಗೊಂಡೆ, ಎಷ್ಟು ಬಿಲ್ ಗಿಲ್ಲ ಏನೋ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕ್ಯಾರ. ಸಿದ್ದರಾಮಯ್ಯ ಅವ್ರದ್ದು ವಾಚ್ ಎಲ್ಲಿ ತೊಗೊಂಡ್ರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಅದಕ್ಕೆ ಈ ವಾಚ್ಗಳನ್ನು ಕೊಡೋದು, ಇಡ್ಲಿ ತಿನ್ನೋದು, ನಾಟಿ ಕೋಳಿ ತಿನ್ನೋದು, ಇದ್ರ ಸಲುವಾಗಿ ಜನ ಆರಿಸಿ ಕಳ್ಸಾರೇನ್ರಿ? ಹಾಂ, ರೈತರಿಗಿಲ್ಲಿ ಬ ಮೆಕ್ಕೆಜೋಳಕ್ಕೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಕಬ್ಬಿಂದು ಇವತ್ತು ಕಾರ್ಖಾನೆಗಳು ಹಾಳಾಗುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ನೀವು ಕಬ್ಬಿಗೆ ಬೆಲೆ ಬೆಂಬಲ ಬೆಲೆ ಕೊಡ್ತೀರ ಅಂದ್ರೆ ನೀವು ಖರೀದಿ ಮಾಡಬೇಕು. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ, ರಾಜ್ಯ ಸರ್ಕಾರದ ಇದೆ. ಕೇಂದ್ರ ಸರ್ ಬರೇ ಇವರು ವಿಜಯೇಂದ್ರ ಬರೇ ಹೋರಾಟ ಮಾಡ್ತಾನೆ ಮೆಕ್ಕೆಜೋಳ ತಗೋರತ್ತೇಳಿ. ಅರೆ ಮೆಕ್ಕೆಜೋಳದ ಆ ಕಾರ್ಖಾನೆಯವ್ರು ತಗೋಬೇಕಾದ್ರೆ ಅಲ್ಲಿ ಇಥನಾಲ್ ರೇಟ್ ಹೆಚ್ಚು ಮಾಡಬೇಕು, ಅಲ್ಲಿಂದ ಸರ್ಕಾರ ಸಬ್ಸಿಡಿ ಕೊಡಬೇಕು ಕಾರ್ಖಾನೆಗಳಿಗೆ. ನೀವು ಅದನ್ನು ಕೊಡ್ತಾ ಇಲ್ಲ, ಇಲ್ಲಿ ಹೋರಾಟ ಮಾಡಿದ್ರೆ ಹೋಗಿರಿ ಮೋದಿ ಬಲ್ಲಿ ಹೋಗ್ಕೊಂಡ್ರಿ ನೀವು ಪ್ರಧಾನಮಂತ್ರಿಗಳ ಬಲ್ಲಿ. ಈಗೇನು ಎಪ್ಪತ್ತೊಂದು ರೂಪಾಯಿ ಒಂದು ಲೀಟ್ರಿಗೆ ಇಥನಾಲ್ ಕೊಡ್ತಾ ಇದ್ದಿಲ್ಲ, ಅದು ಎಪ್ಪತ್ತೈದು ಮಾಡಿ. ನೀವು ಕಡ್ಡಾಯವಾಗಿ ಎಷ್ಟು ನೋಡಿ, ನಮ್ಮ ಎಷ್ಟು ಒಟ್ಟು ಇಥನಾಲ್ ಉತ್ಪಾದನೆ ಇದೆ ಕರ್ನಾಟಕದಲ್ಲಿ, ಕೇವಲ ಇಪ್ಪತ್ತೆಂಟು ಪರ್ಸೆಂಟ್ ಅಷ್ಟೇ ನಮಗೆ ಟೆಂಡರ್ ಆಗಿದೆ. ಇನ್ನು ಉಳ್ಕಿದನ್ನು ಇಥನಾಲ್ ತಯಾರು ಮಾಡಿ ಎಲ್ಲೇನು ಎಲ್ಲಿ ನದಿಗೆ ಚೆಲ್ಲಬೇಕಾ? ಯಾವಾಗ ರೈತನಿಗೆ ಒಳ್ಳೆ ಬೆಲೆ ಬರ್ತದಂದರೆ ಈ ಇಥನಾಲನ್ನು ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಏನು ಉತ್ಪಾದನೆ ಆಗ್ತದೆ ಅದಕ್ಕೆ ನಮ್ಮ ಪೆಟ್ರೋಲಿಯಂ ಇಲಾಖೆದವ್ರು ತೊಗೋಬೇಕು, ಎಪ್ಪತ್ತೈದು ರೂಪಾಯಿ ಕೊಡಬೇಕು. ಅವಾಗ ರೈತನಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಎಲ್ಲ ಕಾರ್ಖಾನೆಯವ್ರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಕಾರ್ಖಾನೆಗಳನ್ನು ಮುಚ್ಚುವ ಪರಿಸ್ಥಿತಿಗೆ ಸಿದ್ದರಾಮಯ್ಯ ತರ್ತಾ ಇದ್ದಾರೆ. ಅವ್ರ ಮೇಲೆ ಅಧಿಕಾರಿಗಳಿಂದ ದಬಾಯಿಸ್ತಾ ಇದ್ದಾರೆ, ತೊಗೊಳ್ಲಿಕ್ಕಂದ್ರೆ ನಿಮ್ಮ ಮೇಲೆ ಏನಾದರೂ ಕೇಸ್ ಹಾಕ್ತೇನೆ ಅಂದರೆ. ಇದು ಕೇಂದ್ರ ಮತ್ತು ರಾಜ್ಯದ ಜವಾಬ್ದಾರಿಯನ್ನು ಇಬ್ಬರೂ ರಾಜ್ಯ ಬಿ ಜೆ ಪಿ ಸಮರ್ಥವಾಗಿ ಈ ಅಧ್ಯಕ್ಷ ಮಾಡ್ತಾ ಇಲ್ಲ. ಹೋಗ್ಬೇಕು ಮೋದಿಯವ್ರ ಬಳಿ ಹೋಗ್ಲಿಕ್ಕೆ, ಅವ್ರಿಗೆ ನಾ ಇದ್ರೆ ಹೋಗ್ಬಿಡ್ತಿದ್ದೆ ಮೋದಿಯವ್ರ ಬಳಿ, ಹಿಂಗಿದೆ ಕೊಡಿ, ಹಿಂದೆ ಪ್ರವಾಹ ಆದಾಗ ಕರ್ನಾಟಕದಾಗ ನಾನೇ ಮಾತಾಡಿದ್ದು ಮೋದಿಯವರ ವಿರುದ್ಧ. ನೋಡಿ, ಕರ್ನಾಟಕದಾಗ ಇಷ್ಟು ದೊಡ್ಡ ಪ್ರವಾಹ ಆಗಿದೆ, ನೀವು ಇಲ್ಲಿ ಟ್ವೀಟ್ ಮಾಡೋದಿಲ್ಲ, ಬಿಹಾರಕ್ಕೆ ಟ್ವೀಟ್ ಮಾಡ್ತೀರಿ ಅಂದಿದ್ದಕ್ಕಿದೆ ಯಡಿಯೂರಪ್ಪ, ನೀನು ಉಚ್ಚಾಟನೆ ಮಾಡ್ತೀನಿ ಅಂದ್ರೆ ಮಾಡೋ ಮಾಡೋಲ್ಲಕ್ಕೆ ಹೋಗತ್ತಂದೆ ನಾನು. ನಾನು ರಾಜ್ಯದ ಜನ ಮುಖ್ಯ ಅಂತ ಹೇಳಿದೆ. ಬೆಳಗಾವಿಯಲ್ಲಿ ಪ್ರ ಪ್ರವಾಹ ನಾನು ಟ್ವೀಟ್ ಮಾಡಿ ನಾನು ನೋಟಿಸ್ ಬಂತು, ಸೋಕಾಸ್ ನೋಟಿಸ್, ನೀನು ಈ ರೀತಿ ಪಕ್ಷ ವಿರುದ್ಧ ಕೇಂದ್ರದ ವಿರುದ್ಧ ಮಾತಾಡಿ ಅಂತ. ಹೌದು, ನಾನು ಹತ್ತು ಹತ್ತು ಪೈಸೆ ಉತ್ತರ ಬರೆದೆ. ಹೌದು, ನಾನು ಮಾತಾಡ್ತೀನಿ, ನಾನು ಒಬ್ಬ ಜನಪ್ರತಿನಿಧಿ, ನಾವೊಬ್ಬ ಎಂ ಪಿ, ನಾವೊಬ್ಬ ಎಮ್ ಎಲ್ ಎ, ನಾ ಮೊದಲು ನಾನು ಜನ, ಅಲ್ಲಿಂದ ಪಕ್ಷ. ನೀವೇ ಕಲಿಸಿರಲ್ಲ ಬಿ ಜೆ ಪಿ ಒಳಗೆ ಮೊದಲು ದೇಶ, ನಂತರ ಪಕ್ಷ, ಅಲ್ಲಿಂದ ವ್ಯಕ್ತಿಗತ ಅಂದಾಗ ಇವು ಯಾರೂ ಮಾತಾಡೋದಿಲ್ಲ, ಎಂ ಪಿಗಳು ಮಾತಾಡೋದಿಲ್ಲ, ಬರೀ ಇಲ್ಲೇ ಹೋರಾಟ ಮಾಡ್ತಾರೆ. ಆ ಎಲ್ಲರಿಗೂ ಒಂದು ಶ ಹೊಸ ಸ್ಟೈಲ್ ಕಲ್ತಾರೆ, ಒಂದು ಹಸಿರು ಹಾಕೊಂಡ್ಕೊಳ್ಳೋಣ ರೈತರು ಹತ್ತಿರ ರಾತ್ರಿ ರೈತರಾಗಿ ಕನ್ವರ್ಟ್ ಆಗ್ತಾರೆ. ಮತ್ತು ಮುಂಜಾನೆ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಸೂಟ್ ಹಾಕೊಂಡು ಅಡ್ಡಾಡ್ತಾರೆ, ಅಲ್ಲಿ ಹೋಗಿ ಮಕ್ಕೋತಾರೆ ರಾತ್ರಿ. ಒಂದು ರಾತ್ರಿ ಒಳಗೆ ವಿಜಯೇಂದ್ರ ಆ ರೈತರು ಹಾಗೆ ಅದಾರ ಅವರು. ಆ ರೈತರು ವಿಜಯೇಂದ್ರ ರೈತ ನಾಯಕ, ಅವನು ಸೊಂಟನಾಗ ಹಾಕೋ ಬೆಲ್ಟ್ ಒಂದು ಲಕ್ಷ ರೂಪಾಯಿ ಇದೆ. ಇವ್ ರೈತರಿಗೆ ಏನು ಕೊಡ್ತದೆ? ಇವು ಇಲ್ಲೇ ಕೂತು ಹಿಂಗೆ ಹಸಿರು ಸಾಲ ಹಾಸಿ ಹಾ ಹಾ ಅಂದ್ಕೊಳ್ಳೇನೆ ಇವು ಹೋ ಹೋ ಅಥವಾ ಇಟ್ಟೆ ಹಾ ಹೂ ಹಾ ಹೂ.
ಸರ್ ಈಗ ಸರ್ ಈಗ
ಸಮುದಾಯ ಸ್ವಾಮಿಗಳು ಅವರ ಸಮಾಜದವ್ರು ಆಗಲೇಬೇಕು ಅಂತ ಅವ್ರ ಅಭಿಪ್ರಾಯ ಇರ್ತೈತೆ. ಯಾಕಂದ್ರೆ ಅವ್ರಿಗೂ ಭಕ್ತರ ಪ್ರೆಷರ್ ಇರ್ತದೆ. ಹೇಳಿ ಗುರುಗಳೇ, ನಮ್ಮ ಜನಾಂಗದ ಒಬ್ಬ ಮುಖ್ಯಮಂತ್ರಿ ಆಗಲಿ ಗುರುಗಳೇ ಅಥವಾ ಒಂದು ಒಂದು ಜನಾಂಗ ಹೇಳ್ತಿರ್ತೈತೆ, ಇನ್ನೊಂದು ಜನಾಂಗದವ್ರು ಹೇಳ್ತಾರೆ, ಏ ಗುರುಗಳೇ ನಮ್ಮ ಜನಾಂಗದ ಮುಖ್ಯಮಂತ್ರಿ ಇಳಿಸ್ತಾ ಇದ್ದಾರೆ ಹೇಳಿ ಮಾತಾಡಿ ಅಂತ ಹತ್ತದಾರೆ. ಪಾಪ ಅವ್ರು ಏನು ಮಾಡ್ಬೇಕು?
ಸರ್ ಈಗ ಇನ್ನೊಂದು, ಬಿ ಜೆ ಪಿಯಲ್ಲಿ ಈಗ ಆ, ಮತ್ತೆ ಒಳಗಡಿನ ಕದನ ಸ್ವಲ್ಪ ಜೋರಾಗ್ತಾ ಇದೆ.
ಸರಿಗ
ಹಿಂದಿನ ಪಕ್ಷ ಕಟ್ಟಿದ ನಾಯಕರು ಆ, ಶಾಸಕರನ್ನ ಸಂಸದರನ್ನ ಆಯ್ಕೆ ಆಗಲಿಕ್ಕೆ ಕಾರಣದ ಆ, ದೊಡ್ಡ ನಾಯಕರುಗಳನ್ನೇ ಪಕ್ಷದಿಂದ ಹೊರಗೆ ಹಾಕುವಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ.
ಅದು ಯಡಿಯೂರಪ್ಪ ಕುಟುಂಬ ಖುಷಿ ಮಾಡಲಿಕ್ಕೆ ಕೇಂದ್ರ ಬಿ ಜೆ ಪಿ ಕೆಲಸ ಮಾಡ್ತಾಯಿದೆ. ಆ ಕೇಂದ್ರ ಬಿ ಜೆ ಪಿಯವ್ರಿಗೆ ನಾನು ಯಾಕೆ ಅರ್ಥ ಆಗಲಾಗತ್ತೋ ಜ್ಞಾನೋದಯ ಆಗಲಾಗತ್ತೋ ಗೊತ್ತಿಲ್ಲ. ಯಡಿಯೂರಪ್ಪ ಜೀರೋ ಆಗ್ಯಾನ, ಅವನ ಮಗ ಅಂತೂ ಡಬಲ್ ಜೀರೋ ಆಗ್ಯಾನ. ಇನ್ನೂ ಅಲ್ಲಿ ದಿಲ್ಲಿಗೆ ಹೋದ್ಕೊಳ್ಳೋಣ ಯಡಿಯೂರಪ್ಪಾಜಿಕ ಬಹುತ್ ಪಕಡ್ ಹೇ, ಲಿಂಗಾಯತ್ ಕಮ್ಯುನಿಟಿ ಉನ್ಕಾ ಪೀಚೇ ಹೇ ಅಂತತ್ತಾರೆ. ಅವು ಯಾಕತ್ತವೋ ಇವು ಯಾಕವ. ನಾವು ಯಡಿಯೂರಪ್ಪ ವಿಜಯನ್ ತೊಗೊಂಡು ಹೋದ್ರೆ ನಲ್ವತ್ತು ಬರೋದಿಲ್ಲ ಮುಂದಿನ ಸಲ. ನಮ್ಮನ್ನೇನು ಹೊರಗೆ ಹಾಕ್ಯಾರಲ್ಲ, ನಾವು ಬಂದ್ರೆ ನೂರ ನಲ್ವತ್ತು ಬರೋದು.
ಬರ್ಲಿಕ್ಕೆ ರೆಡಿ ಇದ್ದೀರಾ ಸರ್?
ಮತ್ತು ಹೊಳ್ಳಿ ಮಿಳ್ಳಿ ವಿಜಯೇಂದ್ರ ತೊಗೊಂಡು ಹೋದ್ರಂದ್ರೆ ಅಲ್ಲೇ ಮುಂಜಾನೆ ಚಾಲು, ರಾತ್ರಿ ಬಾರು.
ಬರ್ಲಿಕ್ಕೆ ರೆಡಿ ಇದ್ದೀರಾ ಸರ್ ಈಗ ಪಕ್ಷ?
ನಾವು ನೋಡ್ರಿ ಸ್ವಾಭಿಮಾನದವ್ರು ನಾವು. ಹೀಗೆಲ್ಲ ಯಡಿಯೂರಪ್ಪನ ಚೇಲಾಗಿರಿ ಮಾಡಿ ಅಪ್ಪಾಜಿ ಅಂದು ಹೋಗೋರಲ್ಲ. ನಾವು ನರೇಂದ್ರ ಮೋದಿ, ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥರು ನಮ್ಮ ಆದರ್ಶಗಳು. ಭ್ರಷ್ಟ ಯಡಿಯೂರಪ್ಪ, ಭ್ರಷ್ಟ ವಿಜಯೇಂದ್ರನಂಥ ನೇತೃತ್ವದಲ್ಲಿ ನಾವು ಹೋಗೋದಿಲ್ಲ.
ಅವರ ಅಧ್ಯಕ್ಷ ಇಳಿಸಿ ಅವ್ರ ಮನ್ಯಾಗ ಕುಂಡ್ರಿಸೋತನ ನಾ ಬಿ ಜೆ ಪಿಗೆ ಹೋಗೋದಿಲ್ಲ. ಹೋಗದೇ ಇದ್ದರೆ J C B party ready ಇದೆ, ಜೆ ಸಿ ಬಿಗಳು ರೆಡಿ ಇದಾವೆ ಇಡೀ ರಾಜ್ಯ ತುಂಬ. ನಂದೇ ಪಕ್ಷ ಕಟ್ತೀನಿ.
ಸರ್, ಪಕ್ಷ ಕಟ್ತೀನಿ ಅಂತ ಭಾಳಷ್ಟು ವರ್ಷದಿಂದ ಹೇಳ್ತಾನೆ ಇದ್ದೀರಿ.
ಭಾಳ ವರ್ಷ ಇಲ್ರಿ, ನೀವು ಭಾಳ ನೀವು ಇದೇ ಕನ್ಫ್ಯೂಸ್ ಮಾಡ್ಕೋತೀರಿ ಪಾಪ. ನೀವೇನು ಮಾಡ್ಕೋತೀರಿ, ಒಳಗೊಮ್ಮೆ ಕೆಲವೊಮ್ಮೆ ಮಾಧ್ಯಮದವರು ವಿಶೇಷವಾದಂಥ ಪೂಜ್ಯ ತಂದೆಯವರ ಬಗ್ಗೆ ಮತ್ತು ವಿಜೇಂದ್ರ ಬಗ್ಗೆ ಸ್ವಲ್ಪ ನಿಮ್ಮ ಎಡಿಟರ್ಗಳು ಹೇಳಿರ್ತಾರೆ. ವಿಜೇಂದ್ರ ಬಗ್ಗೆ ಒಳ್ಳೇದಾಗೋ ರೀತಿಯಲ್ಲಿ ನೆಗೆಟಿವ್ ಆಗಿ ಯತ್ನಾಳ್ ಕೇಳಿಬಿಡಿ, ಹಂಗಾದ್ರೆ ರಾತ್ರಿ ವಿಜೇಂದ್ರ ನಮ್ಮ ಬೆಂದು ಭೇಟಿ ಆಗುತ್ತಾನೆ ಹಾ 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 ಅಂತ ಹೇಳಿರ್ತಾರೆ. ನೀವು ಪ್ರಶ್ನೆ ಈಗ ಬಂದಿರ್ತಾವೆ ನಿಮ್ಮ ವಾಟ್ಸಪ್ನಾಗ, ಯತ್ನಾಳ್ ಬಂದಿದ್ದಾರೆ ವಿಶ್ವೇಶ್ವರ ಹೆಗಡೆ ಮಗಳ ಲಗ್ನಕ್ಕೆ ಟ್ಯಾನ್ ಟ್ಯಾನ್ ಟ್ಯಾನ್, ಈ ಪ್ರಶ್ನೆ ಹಾಕಿ ಈ ಪ್ರಶ್ನೆ ಹಾಕಿ. ಆದಷ್ಟು ವಿಜೇಂದ್ರನ ವೈಭವೀಕರಣ ಮಾಡಲಿಕ್ಕೆ ಯಾವ ಒಳ್ಳೆಯ ಸೂಕ್ತ ಪ್ರಶ್ನೆಗಳು ನೀವು ತಯಾರು ಮಾಡಿ, ನಾವು ಇಲ್ಲಿ ನಮ್ಮಿಂದ ಕಳಿಸ್ತೇವೆ ಅಂತ ಅವ್ರು ಹೇಳಿರ್ತಾರೆ ನಿಮ್ಮ ಬಾಸುಗಳು. ನೀವು ಕೇಳ್ತಿರ್ತೀರಿ. ಏನು ಮಾಡಿ
ಸರ್ ಈಗ ಸರ್ ಈಗ ಬಿ
ನಾನು ಅದಾರ ಹೇಳ್ರಿ B J P. Siddaramaiah, D K Shivakumar Congress ಬೈಯೋ ನಾಯಕರು ಕರ್ನಾಟಕದಾಗ ಯಾರು ಅದಾರ? ನಮ್ಮ ಅಶೋಕ್ ಅದಾನ, ಅಶೋಕ ಏ ಸುಮ್ಕೊಂಡ್ರು ಅಶೋಕ ಆತಾರ ಅವ್ರಿಗೆ. ಇಲ್ಲ ಮುಕ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಾವು ನಿನಗೆ ಹೇಳಿಲ್ಲ ವೈಯಕ್ತಿಕವಾಗಿ, ವ್ಯವಸ್ಥೆ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ. ನಾ ಹಂಗೆ ಹೇಳೋದಿಲ್ಲ. ನನಗೆ ಹೇಳ್ದೊಮ್ಮೆ ಸಿದ್ದರಾಮಯ್ಯ ಇದು ಡಿ ಕೆ ಶಿವಕುಮಾರ್, ಏಯ್ ನನ್ನ ಪಕ್ಷ ಆಗಿದ್ರೆ ಎರಡು ನಿಮಿಷದಲ್ಲಿ ಹೊರಗೆ, ಏ ಅಯೋಗ್ಯ ನನ್ನ ಮಗನೇ ನೀನಂತ ನಾಲಾಯಕನ ಪಕ್ಷನಾಗ ಯಾರು ಇರ್ತಾರೆ ನಾವು ಉತ್ತರ ಕೊಟ್ಟೆ. ಅವತ್ತು ನಡೆದು ಡಿ ಕೆ ಶಿವಕುಮಾರ್ ನಾನು ನೋಡ್ಕೊಳ್ಳಿ ಈ ಕಡೆ ಮುಖ ಮಾಡ್ತಾನೆ ವಿಧಾನಸಭೆಯಲ್ಲಿ. ತಾಕತ್ತಿದ್ರೆ ನನಗೆ ಮಾತಾಡಬೇಕು. ವಿಜಯೇಂದ್ರ ಹತ್ರದ ಏನೂ ಮಾತಾಡೋದಿಲ್ಲ, ಅದು ಅದು ಓಡಿ ಹೋಗ್ತದೆ. ಆ ಡಿ ಕೆ ಶಿವಕುಮಾರ್ ನೋಡಿದ್ರೆ ಓಡಿ ಹೋಗ್ತಾನೆ, ರಾತ್ರಿ ಹೋಗಿ ಸಹಿ ಮಾಡಿಸೋದು, ಹಗಲತ್ತೆ ಸಹಿ ಮಾಡಿಸೋತಾನೆ ನನ್ನ ಮತಕ್ಷೇತ್ರಕ್ಕೆ, ನನ್ನ ಮತ. ಇವ ಎಂದರೆ ಒಬ್ಬ ವಿರೋಧ ಪಕ್ಷ.
ಸರ್ ಈಗ
ನಾ ಇನ್ನತನ ಯಾವ ಮುಖ್ಯಮಂತ್ರಿ ಬಲ್ಲಿ ಪತ್ರ ಒಯ್ದಿಲ್ಲ, ಯಾವ ಮಂತ್ರಿಗಳ ಬಲ್ಲಿ ಹೋಗಿಲ್ಲ. ವಿರೋಧ ಪಕ್ಷ ಅಂದ್ರೆ ಹಿಂಗಿರ್ಬೇಕು.
ಸರ್
ಅದಕ್ಕೆ ನಾನೇ ಅಧಿಕೃತ ವಿರೋಧ ಪಕ್ಷದ ನಾಯಕ. ಇವರೆಲ್ಲ ಡೂಪ್ಲಿಕೇಟ್, ಎಲ್ಲ ಅಡ್ಜಸ್ಟ್ಮೆಂಟ್ ನಾಯಕರು.
ಸರ್ ಈಗ ಅಲ್ಲಿ ನಾಯಕರೇ ಇಲ್ಲ ಅಂದ್ರೆ ಮೇಲೆ
ಅವರೆಲ್ಲ ನೋಡ್ರಿ, ಗ್ರಾಮ ಪಂಚಾಯತಿಗೂ ಸಹಿತ ನರೇಂದ್ರ ಮೋದಿ ಅವ್ರ ಫೋಟೋ ಹಾಕೊಂಡು ಹೋಗ್ಬೇಕತ್ತಾರೆ. ಗ್ರಾಮ ಪಂಚಾಯತಿಗೆ ಅಲ್ಲಿ ಜನ, ಅಲ್ಲಿ ಲೋಕಲ್ ಯಾರು ಏನಾದ್ರು ಕಲ್ಲಪ್ಪ ಮಲ್ಲಪ್ಪ ಅವನು ಆಯ್ಕೆ ಮಾಡ್ತಾರೆ. ನರೇಂದ್ರ ಮೋದಿಯವರು ಎಲ್ಲಿ? ದೇಶದಲ್ಲಿ. ನೀವು ವಿಧಾನಸಭೆಗೆ ಅವ್ರ ಫೋಟೋ, ಜಡ್ ಪಿಗೂ ಅವ್ರ ಫೋಟೋ, ತಾಲೂಕು ಪಂಚಾಯತಿಗೂ ಅವ್ರ ಫೋಟೋ ಅವ್ರದ್ದೇ ಹಾಕ್ಕೊಂಡು ಬರೀ ಕೇಂದ್ರ ಸರ್ಕಾರ ಸಾಧನೆ ಅಲ್ಲ. ನೀವೆಟ್ಟು ಮಾಡಿರಿ ಕರ್ನಾಟಕದಾಗ. ಅದು ಎಷ್ಟೋ ಪರ್ಸೆಂಟ್ ಉಪ ಲೋಕಾಯುಕ್ತರು ಹೇಳ್ಯಾರಲ್ಲ ಮೊನ್ನೆ, ಅರವತ್ತ ಅರವತ್ತ್ಮೂರು ಯಾವಾಗ ಹೇಳ್ಯಾರ?
ಅರವತ್ತ್ಮೂರು ಅರವತ್ತ್ಮೂರು
ಎರಡು ಸಾವಿರ ಹತ್ತೊಂಬತ್ತರದ್ದು ಒಂದು ಸರ್ವೆ ಪ್ರಕಾರ ಹೇಳ್ಯಾರ. ಎರಡು ಸಾವಿರ ಹತ್ತೊಂಬತ್ತರಾಗ ಯಾರು ಮುಖ್ಯಮಂತ್ರಿ ಇದ್ರು ಕರ್ನಾಟಕದ್ದು? ಪೂಜ್ಯ ತಂದೆಯರಾದಂಥ ವಿಜಯೇಂದ್ರನ ಅತ್ಯಂತ ಪ್ರೀತಿ ಪಾತ್ರ ಆದ ಮನ್ಯಾಗ ಬಯಲಾಕ ಹೊರಗೆ ಮಾತ್ರ ಪೂಜ್ಯ ತಂದೆಯವರು ಆದಂಥ ಯಡಿಯೂರಪ್ಪ ಇದ್ದ. ಯಡಿಯೂರಪ್ಪದಾಗ ಭ್ರಷ್ಟಾಚಾರ ಆಗಿದ್ದು ಜಗತ್ತಿಗೆ ಗುರ್ತೈತಿ. ಈ ನಾಲಾಯಕ ಕಾಂಗ್ರೆಸ್ಗರು ಇದರಲ್ಲಿ ನಾ ಹೇಳಿದೆ ಯಾವುದದು ಕರೋನಾದಲ್ಲಿ ಎಷ್ಟು ರೊಕ್ಕ ತಿಂದಾನೆ ಯಡಿಯೂರಪ್ಪ ಅನ್ನೋದು ನಾನು ಬಲ್ಲಿ ದಾಖಲೆ ಇತ್ತು. ಅದೇ ಎಚ್ ಕೆ ಪಾಟೀಲ್ ವರದಿ ರಾಮಲಿಂಗಾರೆಡ್ಡಿ ಒಳಗೆ ಹೇಳ್ಯಾರ, ಒಂದು ಇಂಜೆಕ್ಷನ್ ಹದಿನೆಂಟು ಸಾವಿರ ಹದಿನೆಂಟು ನೂರು ರೂಪಾಯಿಗೆ ಸಿಗೋದು ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಇಂಜೆಕ್ಷನ್ ತೊಗೊಂಡಾರ. ಹತ್ತು ಸಾವಿರ ಕ್ವಾಟ್ ಹಾಕಿ ಒಂದೇ ದಿವಸ, ಒಂದು ದಿವಸನೂ ನಡೀಲಿಲ್ಲ ಕರೋನಾದು. ಎಲ್ಲಿ ನೆಲಮಂಗಲದಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಿದ್ರು. ಒಂದು ಕ್ವಾಟಿನ ಕಿಮ್ಮತ್ತು ಖರೀದಿ ಮಾಡಿದರೆ ಇವ್ರು ಎಷ್ಟು ಬಾಡಿಗೆ ಕೊಟ್ಟಾರ ಕೊಡ್ತಾರೆ, ಮೂರು ಕ್ವಾಟಿನ ಕಿಮ್ಮತ್ತದಟ್ಟು ಬಾಡಿಗೆ ಕೊಟ್ಟಾರೆ. ಅಂದಾಗ ಭ್ರಷ್ಟಾಚಾರ ಮಾಡಿಲ್ಲ, ಇಂಥ ರೊಕ್ಕ ತಿಂದಾರೆ ಇವರೆಲ್ಲ ನಾಲಾಯಕರು. ಈಗಿದ್ರೆ ಅವ್ರನ್ನೇ ಪೂಜ್ಯ ತಂದೆ ಮತ್ತು ಅವ್ರು ಅವರಿಂದಲೇ ಬಿ ಜೆ ಪಿ ಇದೆ, ಅವರಿಂದ ಬಿ ಜೆ ಪಿ ದಿನ ನಮ್ಮ ಹೈಕಮಾಂಡ್ ಹೇಳ್ಕೊತ ಕೂತದ, ಏನು ಮಾಡೋದು?
ಸರ್, ಈಗ ರಾಜಣ್ಣ ಹೇಳ್ತಾರೆ ಸರ್, ಒಂದು ವೇಳೆ ಡಿ ಕೆ she ಅವರು ಸಿಂಗ್ ಸರ್.
ಹೌದು, ನಾನು ಅವಾಗ ಹೇಳಿದ್ದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ರೆ ನಾ ಸಚಿವ ಸಂಪುಟದಲ್ಲಿ ಸೇರೋದಿಲ್ಲ. ಅದಕ್ಕೆ ಯಡಿಯೂರಪ್ಪನಿಗೆ ಹೋಗಿ ಕೈಕಾಲು ಹಿಡ್ದು ಅಪ್ಪಾಜಿ ಅಲ್ಲಿಲ್ಲ. ಯಾಕಂತ ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಶ್ರೇಷ್ಠ ನಾಯಕನೇ ಸಚಿವರು ಮಾಡಿದ ಕೆಲಸ ಮಾಡ್ದವ. ಈ ಭ್ರಷ್ಟನ ಅದ್ರಾಗ ಹಂಗೆ ನಾನು ರಾಜಣ್ಣ ಹೇಳಿದ್ದನ್ನು ಸ್ವಾಗತ ಮಾಡ್ತೀನಿ. ರಾಜಣ್ಣನೂ ಒಬ್ಬ ನನ್ನಂತೆ ಒಬ್ಬ ಕರ್ನಾಟಕದಲ್ಲಿ ನೇರವಾಗಿ ಮಾತಾಡೋವ. ಅದು ನೇರವಾಗಿ ಮಾತಾಡೋರು ನೀವು ಮಾಧ್ಯಮದವ್ರಿಗೆ ಬೇಕಾಗೋದಿಲ್ಲ. ನಿಮ್ಗೆ ಸುತ್ತೂ ಬಳಸಿ ಮಾತಾಡಿ ತೀವ್ರವಾಗಿ ಖಂಡಿಸಿದರು, ಉಗ್ರವಾಗಿ ಖಂಡಿಸಿದ್ರು ಇಂಥವ್ರು ಬೇಕಾಗಿರ್ತೈತೆ. ನೀವು ಅವ್ರ ಪರವಾಗಿ ಹೊಡಿತೀರಿ, ನಮ್ದೇನು ಹೊಡಿದಿಲ್ಲ. ನಮ್ದು ಯಾಕೆ ಹೊಡಿತೀರ ಅಂದ್ರೆ ಸ್ವಲ್ಪ ಟಿ ಆರ್ ಪಿ ಏರ್ತೈತೆ, ಅದು ಹೊಡಿತೀರಿ. ನಮ್ಮದು ಟಿ ಆರ್ ಪಿ ಇಲ್ಲ ಅಂದ್ರೆ ನೀವು ಎಷ್ಟೋ ಮಂದಿ ಹೋದ್ರಲ್ಲಿ ಎಮ್ ಎಲ್ ಎ ಎಂ ಪಿಗಳು ಆ ಕಡೆ ಆಯ್ಸು ಅವ್ರು ಮಾತಾಡ್ಸಲಿಲ್ಲ ಸಹಿತ ನೀವು.
ನಾವು ನಿಮ್ಗಾಗಿ ಕಾಯ್ತಿರ್ತೀವಿ ಸರ್.
ಹಾಂ,
ಉಚ್ಚಾಟನೆ ಹತಾಶೆಯಿಂದ ಈ ಮಾತು ಮಾತಾಡ್ತೀರಾ ನೀವು?
ಯಾವ್ದು ನೀವು ಪತ್ರಕರ್ತರ ಯಾರು?
ಹೌದು ಹೌದು ಸರ್, ಪಬ್ಲಿಕ್ನೆಸ್ ಪಬ್ಲಿಕ್ನೆಸ್ ಸರ್.
ಯಾವ ಪತ್ರಿಕೆ? ಹಾಂ, ಪಬ್ಲಿಕ್ನೆಸ್ಟು ಪಬ್ಲಿಕ್ ಆಫ್ಟರ್ ಇಲ್ಲ ಏನ್ರಿ ಅದು?
ಹೌದು ಸರ್. ಇಲ್ಲ ಸರ್, ನಾ ಕ್ವಶನ್ ಮಾಡೋದು ಅಷ್ಟೇ.
ಎಟ್ರೆ ಪಬ್ಲಿಕ್ನಾಗ ಎಟ್ಟು T V five six one zero ಎಟ್ಟೆಟ್ಟು ಅದಾವು ನೋಡ್ರಿ. ನಾವು ಯಾವ ಹತಾಶೆಗೆ ಹತಾಶೆಗಿದ್ದ ಹಂಗೆ ಮಾತಾಡೋದಿಲ್ಲ. ಅಲ್ಲಿ ಹೋಗಿ ಕೈಕಾಲು ಹಿಡಿದು ನೋಡ್ರಿ ಅಪ್ಪಾಜಿ ಏನೋ ಆಗಿದೆ, ನಾನು ತಗೋರಿ ಅಪ್ಪಾಜಿ ಅಂತಿದ್ದೆ. ಇಷ್ಟು ಓಪನ್ ಆಗಿ ಭ್ರಷ್ಟ ಭ್ರಷ್ಟ ಯಡಿಯೂರಪ್ಪ ಅಂತ ಮಾತಾಡೋ ದಮ್ಮು ಕರ್ನಾಟಕದಾಗ ಈ ಯತ್ನಾಳ್ಗಿದೆ, ಮತ್ತೆ ಯಾರಿಗೂ ಇಲ್ಲ. ಇದೇ ಪ್ರಶ್ನೆ ಬಿ ಜೆ ಪಿಯವ್ರಿಗೆ ಕೇಳ್ರಿ, ಯಡಿಯೂರಪ್ಪ ಭ್ರಷ್ಟಾಚಾರ ಮಾಡ್ಯಾರ್ತೀನಿ ಯತ್ನಾಳ್ರು ಹೇಳಿದ್ರಿ. ಈಗ ಅರವಿಂದ್ ಬೆಲ್ಲದ್ ಬರ್ತಾರೆ ಕೇಳಲ್ಲ, ಏ ನನಗೆ ಗೊತ್ತಿಲ್ಲರಪ್ಪ ಗೊತ್ತಿಲ್ಲ ರೀ, ಸರಿ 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 ಅಂತ.
ಸರ್, ಯತ್ನಾಳವರ ಪಾರ್ಟಿ ಯತ್ನಾಳವರ ಪಾರ್ಟಿ ಯಾವ ಸ್ಟಾರ್ಟ್ ಆಗಲಿ ಸರ್?
ಸರ್ ಈಗ
ಯತ್ನಾಳವರ ಪಕ್ಷ ಯಾವ ಸ್ಟಾರ್ಟ್ ಆಗಲಿ?
ಎರಡು ವರ್ಷ ಐತಿ, ಯಾಕೆ ಕಾಳಜಿ ಮಾಡ್ತೀರಿ?
ಇನ್ನೆರಡು ವರ್ಷ
ಇನ್ನು ಎರಡು ವರ್ಷನಾಗ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಚುನಾವಣೆ ಇದೆ, ಇನ್ನೂ ಡಿಲಿಮಿಟೇಷನ್ ಆಗೋ ಸಂಭವ ಇದೆ, ನೋಡು.
ನಾವು ಸರ್ ಈಗಲೇ ಘೋಷಣೆ ಮಾಡುವುದಲ್ಲ, ಈಗಲೊಂದು ಘೋಷಣೆ ಮಾಡುವುದಲ್ಲ ಸರ್, ಯಾವ ಪಕ್ಷ ಚಿಹ್ನೆ ಅದು.
ಹಾಂ, ಎಲ್ಲ ಘೋಷಣೆ ಮಾಡ್ತೀವಿ, ಕಾಲ ಕೂಡಿ ಬರಬೇಕು.
ಸಂದರ್ಭ ಬರುತ್ತೆ.
ಹ್ಞೂ, ಸಂದರ್ಭ ಬರ್ತೈತಿ, ಕಾಲ ಕೂಡಿ ಬರಬೇಕು. ಜನ ತೀರ್ಮಾನ ತೊಗೊಂಡ್ರಂದ್ರೆ ಯಾವ ಪಕ್ಷ ನೋಡೋದಿಲ್ಲ.
ಸರ್ ಸರ್ ಈಗ ಜೆ
ಈಗ ಸರ್ ನೀವು ಪಕ್ಷ ಮಾಡಿದರೆ
ದೇಶದಾಗ ಅಟ್ಟೆ
ಸರ್ ಸರ್ ಈಗ J D S B J P ಅವ್ರ ಜೊತೆ ಸೇರ್ತಾ ಇದೆ. ಈಗಾಗಲೇ ಒಂದು ಹಂತದಲ್ಲಿ ಬಿ ಜೆ ಪಿನೇ ಜೆ ಡಿ ಎಸ್ ಅನ್ನೋ ರೀತಿಯಲ್ಲಿ ಆಗೋಗಿದೆ. ಏನಂತೀವಿ ಸರ್, ನೆಕ್ಸ್ಟು ಕುಮಾರಸ್ವಾಮಿ ಏನಾದ್ರು ಮತ್ತೆ ಮುಖ್ಯಮಂತ್ರಿ?
ಈಗೆಲ್ಲ ನಮಗೆ ಹಿತವಚನ ಹೇಳೋರೆ ಜೆ ಡಿ ಎಸ್ನವರು, ಕಾಂಗ್ರೆಸ್ನವರು, ಬಿ ಜೆ ಪಿ.
ಈಗ ಯಾರ್ಯಾರು ಹೇಳ್ತಾರಲ್ಲ, ಈಗ ಚಲುವ ಜ್ಞಾನಸ್ವಾಮಿ ಎಲ್ಲಿದ್ದರು ಕಾಂಗ್ರೆಸ್ನಲ್ಲಿ, ಹಾಂ, ಬೊಮ್ಮಾಯಿಯವರು ಎಲ್ಲಿದ್ದರು ಜನತಾದಳದಲ್ಲಿ. ಹ್ಞೂ ಈಗ ಅವ್ರು ನಮ್ಗೆ ಹಿತವಚನ ಹೇಳ್ತಾರೆ, ಪಕ್ಷ ವಿರುದ್ಧ ಚಟುವಟಿಕೆ ಮಾಡಿ ಉಗ್ರ ಕ್ರಮ. ಅವ್ರು ನೋಡ್ರಿ ಮಕ್ಕಳು, ನಾವು ಕಟ್ಟದಾರ ವಿಶ್ವೇಶ್ವರ ಹೆಗಡೆ ನಾವು ಕಟ್ಟಿವಿ ಪಾರ್ಟಿ, ಹತ್ತು ಹದಿನೈದು ಮಂದಿ ಕೂಡ್ತಿದ್ದಿಲ್ಲ ಅವಾಗ ನಾವು ಪಾರ್ಟಿ ಕಟ್ಟಿವ್ರಿ. ಇವರೆಲ್ಲ ಲಾಭಕ್ಕಾಗಿ ಬಂದವರು. ಮತ್ತು ಬಿ ಜೆ ಪಿ ಒಳಗೆ ಡೌನ್ ಆಯ್ತಂದ್ರೆ ಮತ್ತೊಂದು ಹೊಸ ಪಾರ್ಟಿ ಮತ್ತೆ ಟಾಂಕ್ ಟಾಂಕ್ ಅಂತ ಆ ಕಡೆ ಹೋಗ್ಬಿಡ್ತಾರೆ. ನಾವೆಲ್ಲ ಮೂಲ ಬಿ ಜೆ ಪಿಯವರು. ಆದರೆ ಏನು ದುರ್ದೈವ ಅಂದರೆ ಈ ಮೂಲ ಬಿ ಜೆ ಪಿಯವ್ರಿಗೆ ಕಿಮ್ಮತ್ತಿಲ್ಲ.
ಸರ್, ಈಗ ಪಕ್ಷ ನೀವು ಕಟ್ಟಲಿಕ್ಕೆ ಮುಂದಾದರೆ ಬೆಂಬಲಿಗರು ಯಾರ ಹತ್ರ, ನಿಮ್ಮ ಪಕ್ಷದಲ್ಲಿ ಬಾಕಿ ಮೆಂಬರ್ಸ್ ಯಾರು, ಮುಖಂಡರು ಯಾರು ಅಂತ
ಇಡೀ ರಾಜ್ಯದ ಜನ ಇಡೀ ರಾಜ್ಯದ ಜನ ಬೆನ್ನತ್ತಾರೆ. ನೀವೇನು ಪಾಪ ಭಾಳ ಆತಂಕಕ್ಕೊಳಗಾಗಬೇಡ್ರಿ ದಯವಿಟ್ಟು. ಆಮ್ ಆದ್ಮಿ ಪಾರ್ಟಿ ಕಟ್ಟಿದ್ರು, ಅಲ್ಲಿ ಯಾರು ಒಬ್ಬರು ಕಾಂಗ್ರೆಸ್ ಸೀನಿಯರ್ ಲೀಡರ್ ಇದ್ರೆ, B J P senior leader ಇದ್ರೆ, ಯಾರಿದ್ರು ಜನ ತೀರ್ಮಾನ ಮಾಡ್ತಾರೆ. ನೀವು ಏನು ಬೇಕಾದ ಮಾಡ್ತಾರೆ. ಈಗ ಕರ್ನಾಟಕದಾಗ ಗೊತ್ತಾಗಿಬಿಟ್ಟಿದೆ, ಯತ್ನಾಳ್ ಮುಖ್ಯಮಂತ್ರಿ ಆದ್ರೆ ನಮ್ಮ ಹಿಂದೂಗಳ ರಕ್ಷಣೆ ಆಗ್ತದಂತೇಳಿ. ಇದನ್ನು ಯಾವ ಮಾಧ್ಯಮದವರು ಏನು ಮಾಡಿದ್ರು ಕಿತ್ತು ಹಾಕ್ಲಿಕ್ಕಾಗೋದಿಲ್ಲ.
ಅಂದ್ರೆ ಅಂದ್ರೆ ಸರ್, ಈಗ ನೀವು ಯತ್ನಾಳ್ ಅವರು ಕೇ
ನೀವೇನು ಬೇಕಾದ ಮಾಡಿ, ನೀವು ಬೇಕಾದಟ್ಟು ವಿಜಯೇಂದ್ರನ ಘಂಟಾಘೋಷವಾಗಿ ಮುಂಜಾನೆ ಆರಕ್ಕೇನು ಸುಭಾಷಿತ ಚಾಲೂ ಮಾಡ್ತಿರಲ್ಲ, ಅಲ್ಲಿಂದ ಜಯ ಜಯ ವಿಜಯೇಂದ್ರ ಸ್ಟಾರ್ಟ್ ಮಾಡಿ ವಿಜಯೇಂದ್ರನಿಂದಲೇ ರಾತ್ರಿ ಕೋ ಪ್ರೋಗ್ರಾಮ್ ಬಂದ್ ಮಾಡಿದ್ರು ಜನ ನೀವು ಹೇಳ್ದಂಗೆ ಓಟ್ ಹಾಕೋದಿಲ್ಲ.
ಅಲ್ಲ ಸರ್, ಈಗ ನೆಕ್ಸ್ಟ್ ಈಗ ಯತ್ನಾಳ್ ಅವರು ನೆಕ್ಸ್ಟ್ ಕೇಜ್ರಿವಾಲ್ ಹಾಗಾದ್ರೆ?
ಕೇಜ್ರಿವಾಲ್ ಆಗ್ತೀನೋ ಯೋಗಿ ಆದಿತ್ಯನಾಥ್ ಆಗ್ತೀನೋ ನೀವು ನೋಡಕತ್ರಿ ನಾ ಏನು ಆಗ್ತೀನೋ ಅಂದ್ರೆ ಇಪ್ಪತ್ತೆಂಟಕ್ಕೆ ವಿಧಾನಸಭೆ ಬಂದು ನಾನೇ ಪ್ರಮಾಣ ವಚನ ಹನ್ನೊಂದು ಜೆ ಸಿ ಬಿಗಳ ಮೂಲಕ ಪೂಜೆ ಮಾಡಿ, ಯಾರು ಗಣಪತಿ ಮ್ಯಾಗ ಕಲ್ಲು ಹೋಗೋದನಂದ್ರೆ ಅವ್ರ ಮನೆ ಕಲಾಸು, ಅವ್ರ ಮಸೂದಿ ಕಲಾಸು. ಇಟ್ಟೇ ಬೇಕಾಗ್ಯದ ಜನರಿಗೆ. ನೀವೇನು ಊರ್ದ ಅದು ಮಾಡೀನಿ, ಹತ್ತು ಕಿಲೋ ಅಕ್ಕಿ ಕೊಟ್ಟಿನಿ, ಅಕ್ಕಿ ಬೇಕಾ, ಮನೆ ಮಣ್ಣು ಬಸ್ ಬೇಕಾ, ಕಾಕನ ಮನೆಗೆ ಹೋಗಲ್ಲಕ್ಕ, ಭಾವನ ಎಲ್ಲರ ಮನೆಗೆ ಹೋಗ್ತಾರೆ.
ಎರಡು ಸಾವಿರ ಬೇಕಾ?
ನಾ ವಿಧಾನಸಭೆಗೆ ಹೋಗ್ತೇನೆ.
ಅದು ಸರ್, ಗ್ಯಾರಂಟಿ ಯೋಜನೆ ಸ್ಕೀಮ್ ಬದಲಿಗೆ ಹೇಳಿದ್ರಿಂದಲೇ ಅವರು ಇಷ್ಟು ದೊಡ್ಡ ಮೊತ್ತದಲ್ಲಿ ಗೆದ್ರಲ್ಲ ಸರ್ ಕಾಂಗ್ರೆಸ್ನವರು. ಅಂದರೆ
ನೋಡಿರಿ, ಅದು ಅದು ಒಂದೇ ಗೆದ್ದೆಲ್ಲ, ಇದೇ ತಪ್ಪು ಕಲ್ಪನೆ. ಬರೀ ಗ್ಯಾರಂಟಿಯಿಂದ ಗೆದ್ದೆಲ್ಲ, ಕಾರಣ ಇರ್ಬೋದು.
ಅಲ್ಲ, ಅದು ಕಾರಣ ಆಯ್ತಲ್ಲ ಸರ್.
ಆದರೆ ಬಿ ಜೆ ಪಿಯ ಆಡಳಿತ ವೈಫಲ್ಯ ಆಗಿದ್ದಕ್ಕೆ ಹಿಂದೂಗಳ ಕಾರ್ಯಕರ್ತರ ಹ ಹತ್ಯೆ ಅದು ಇಲ್ಲೇ ಒಬ್ರು ಆಯ್ತಲ್ಲ, ಯಾರು ನಮ್ಮ ಹಾಂ ಹಾಂ ಆಯ್ತು, ಏನು ಕ್ರಮ ಮಾಡಿದ್ರು?
ಪರೇಶ್ ಮೇಸನ್ ಸರ್, ಪರೇಶ್ ಮೇಸ್ ಸರ್, ನಿಮ್ಮ ಸರ್ಕಾರವೇ ಹೇಳಿದಲ್ಲ ಸರ್.
ಈಗ ಆ ಮೈಸೂರಿನಾಗ ನಮ್ಮ ಕಾರ್ಯಕರ್ತರು ಹೊಡೆದ್ರು. ಆ ಶಿವಮೊಗ್ಗದಾಗ ಯಡಿಯೂರಪ್ಪನ ಜಿಲ್ಲೆಯೊಳಗನೆ ಒಬ್ಬ ನಮ್ಮ ಬಿ ಜೆ ಪಿ ಹಿಂದೂ ಕಾರ್ಯಕರ್ತ ಕೊಲೆ ಆಯಿತು. ಏನು ಯಡಿಯೂರಪ್ಪ ಏನು ಮಾಡ್ದ? ಅವನ ಕ್ಷೇತ್ರದಾಗ ಏನೂ ಮಾಡೋದಾಗಿಲ್ಲ ಶಿವಮೊಗ್ಗದಾಗ. ಹಿಂಗೆ ಮಾಡಿದ್ರಿಂದ ಹಿಂದೂ ಕಾರ್ಯಕರ್ತರು ಭಾಳ ನಾರಾಜ್ ಆದರು, ಬಿ ಜೆ ಪಿದಿಂದ ಕಾರ್ಯಕರ್ತರು ದೂರ ಸರಿದ್ರು. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಬಂತು.
Yes sir.
Hindu ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರಿಗೆ.